ಇಲ್ಲ, ಮುಂದೆ ತಗೋತೀರಾ?
ಪೈಲಟ್ ಸರ್, ಒಂದು ಸ್ವಲ್ಪ ಮುಂದೆ ಸರ್.
ಹಾ,
ಪೈಲಟ್ ಸರ್, ಸ್ವಲ್ಪ ಮುಂದೆ,
ಒಡವಾಕಿ
ಸ್ವಲ್ಪ ಮುಂದೆ ಸರ್.
ತೆಗಿತೀವಿ. ಅಲ್ಲ, ಮರ ಮರ ಎಲ್ಲ ತೆಗಿತೀವಿ.
ಓಕೆ ಸರಿ ಸರ್. ಹಾಂ ಸರ್.
ಅಂದ್ರೆ ಅಲ್ಲಿ ಮಾಡೋದು ಸರಿ ಬರಲ್ಲ.
ಹೌದು.
ಒಂದು ಸೈಡಲ್ಲಿ ಮಾಡಿ ತೋರಿಸಿಲ್ವ ನಿಮ್ಗೆ? ಲ್ಯಾಂಡ್ಸ್ಕೇಪಿಂಗು ಎಲ್ಲ
ಮಾಡ್ಕೊಳ್ಳಿ ಸರ್ ಕಾರೆಲ್ಲ.
ಗೊತ್ತೇ ಗೊತ್ತು ಸರ್, ಗೊತ್ತು. ನಾನು ಬಸವಣ್ಣ ಬಸವಣ್ಣ.
ಅಣ್ಣ, ನಾನು ಒಂದು ಅರ್ಧ ಗಂಟೆ ಟೈಮ್ ರೂಟ್ಸಲ್ಲಿ ಇದ್ದೀನಿ, ಆಮೇಲೆ
ಆರ್ ಸಿ ರೋಡ್ ಕಡೆ ತಗೊಳ್ಳಿ.
ಹಾ ಹಾ
ಅಲ್ಲಿಂದನೂ ಈ ರೀತಿ ಒಳಗೆ. ಹೌದಾ? ಯಾವ ಊರು ನಿಮ್ದು? ನೀವು ಮಂಡ್ಯದವರೇ.
ಹೌದು ಸರ್.
ಈ ಮರ ತೆಗಿತೀವಿ ಈಗ ನಾವು.
ಹಾಂ ಸರ್, ಅದೇ ಅದೊಂದಾದ್ರೆ ಸ್ವಲ್ಪ ವಿಸಿಬಿಲಿಟಿ.
ಅಲ್ಲ, ತೆಗಿತೀವಿ. ಇವರು ಬರೇ
ಐವತ್ತು ಅಡಿ ಇದೆ.
ಈ ಟ್ರಾಫಿಕ್ ಇದು ಪೊಲೀಸರು ಬರ್ದು ಸತೀಶ್ ಎಷ್ಟು ಒಳಗಡೆ
ನಮ್ಗೆ ಇದು ಶಿಫ್ಟ್ ಆಗಬೇಕು.
ಅದು ನಾಳೆ ಬೆಳಿಗ್ಗೆ ಕಿತ್ತಾಕ್ತೀವಿ. ಅದೇ ಅದು ವೇಸ್ಟ್ ಡೆಡ್ ಅದು.
ಶಿಫ್ಟ್ ಆದ್ರೆ ಇನ್ನು ನೀಟಾಗಿ ಲ್ಯಾಂಡ್ಸ್ಕೇಪಿಂಗ್ ಎಲ್ಲ ನೀಟಾಗಿ ಬರುತ್ತೆ.
ಅಲ್ಲ, ಅದು ವೇಸ್ಟ್ ಡೆಡ್. ಏ ಕರೆಕ್ಟ್, ಅದು ಬಂದ್ಬಿಟ್ಟು ತೆಗೀರಿ.
ಅದು ನಮ್ಮ ಔಟ್ಲುಕ್ ಎಲ್ಲ ಬರುತ್ತೆ ಸರ್. ಮೈನ್ ನಾವು ವಿಸಿಬಿಲಿಟಿ ಸ್ವಲ್ಪ ವರ್ಕ್ ಮಾಡ್ಬೇಕಷ್ಟೇ. ಇಲ್ಲಿ ಏನಾದ್ರೆ ಇದು ತುಂಬಾ ಐಸೋಲೇಟ್ ಆಗಿದೆ.
ಇದನ್ನ ಮಾಮೂಲಿ ತರ ಸ್ಟ್ಯಾಚ್ಯೂ ತರ ಕೂತ್ರೆ ಚೆನ್ನಾಗಿ ಬರಲ್ಲ.
ಹೌದು,
ಈ ಕೆಂಪೇಗೌಡ ಜಯಂತಿ ಗಿಯಂತಿ
ಕಾರ್ಯಕ್ರಮ ಮಾಡ್ಲಿಕ್ಕೆ ಜಾಗ.
ಕಾರ್ಯಕ್ರಮ ಮಾಡ್ಲಿಕ್ಕೆ ನೀವು ಒಂದು ಬಸವಣ್ಣ ಹಾ ಬಸವಣ್ಣ ಸ್ಟ್ಯಾಚ್ಯೂ ಹತ್ರ ಹೆಂಗೆ ಸ್ಟೆಪ್ ಬೈ ಎಲ್ಲ ಮಾಡಿದಾರೆ, ಆ ತರ ಮಾಡಿ.
ಹಾ, ಒಂದು ಇಂಟ್ರಾಕ್ಷನ್ ಸ್ಪೇಸ್ ಏನಾದ್ರು ಬೇಕು. ಹೌದು, ಇದು ಒಂದು ಎಲಿವೇಶನ್ ಬರುತ್ತಲ್ಲ ಸರ್ ಇದು.
ಪ್ರೊಜೆಕ್ಟ್ ಲೈಟ್ಸ್
ಸರ್, ಅದೇ ಪ್ರೊಜೆಕ್ಷನ್ ಲೈಟ್ ಒಂದು ಎರಡು ರೀತಿ ಮಾಡ್ಕೋಬೇಕು. ನೀವು ಈಗಲೇ ಮಾಡ್ಬೇಕಾದ್ರೆ ಪೆಡಸ್ಟಲ್ಗೆ ಬಾಟಮ್ ಇಂದ, ಸ್ಟ್ಯಾಚುಗೆ ಅದ್ರ ಮೇಲಿಂದ ಬರಕ್ಕೆ ಏನಾದ್ರು.
ಅಲ್ಲ, ಹೇಳ್ತಾ ಇರೋದು ಕೇಳ್ಕೊಳ್ಳಿ, ಲೈಟ್ ಮೇಂಟೆನೆನ್ಸ್
ಹಾ ಸರ್, ಪೆಡಸ್ಟಲ್ ಕೆಳಗಡೆಯಿಂದ ಬ್ಲೋ ಆಗ್ಬೇಕು, ಸ್ಟ್ಯಾಚುಗೆ ಮೇಲಿಂದ.
ಹಾ ಅದೇ ಮೇಲೆ. ಹಾ, ರಂಬೆಗಳು ಮಾಡ್ತೀವಿ, ಈ ಮರ ತೆಗಿತೀವಿ.
ಅದು
ಈ ಸೈಡ್ ಪೂರ್ತಿ ಎಲ್ಲಾನು
ಎಲ್ಲ ಚೆನ್ನಾಗಿದೆ. ಒಂದು ಎಲಿವೇಶನ್ ಅಂತ ಸಿಕ್ಬಿಟ್ರೆ ಚೆನ್ನಾಗಿ ವಿಸಿಬಿಲಿಟಿ ಸ್ವಲ್ಪ ಒಂದು.
ಎಲ್ಲ ಕಟ್ ಮಾಡ್ಬಿಡ್ತೀವಿ ಇದು.
ಹಾ ಸರ್, ವಿಸಿಬಿಲಿಟಿ ಆದ್ರೆ.
ಆದ್ರೆ ಟೆಂಡರ್ ಆಗಿ ಆದ್ಮೇಲೆ ಮಾಡೋಣ.
ಈಗ ನಿಮ್ಗೆ ಇನ್ನೊಂದ್ಸಲಿ
ಕಂಬ ಗಿಂಬ ಮರ ಗಿರ ಎಲ್ಲ ಹೊಡೆದು
ಕಟ್ ಮಾಡಲ್ಲ ನೋಡಿದ್ಮೇಲೆ ಆಮೇಲೆ ಒಂದ್ಸಲ ನೋಡ್ಲಿ ಎಲ್ಲ ಹೆಂಗ್ ಕಾಣ್ತದೆ ವಿಸಿಬಿಲಿಟೀಸ್.
ಹದಿಮೂರು ಅಡಿ ಹೈಟ್ ಇರೋದ್ರಿಂದ ಸರ್ ಬೇರೆ ಡಿಸೈನ್ ಮಾಡಿ ಚೆನ್ನಾಗಿ
ಸರ್,
ಇದೆಲ್ಲ ತೆಗಿತೀವಿ, ಮರ ಗಿರ ಎಲ್ಲ ತೆಗಿತೀವಿ. ಸುತ್ತ ಬರೋದಕ್ಕೆ ಆ ತರ ಮಾಡೋಣ. ಸ್ಟ್ಯಾಚ್ಯೂ ಇಲ್ಲ ಇರ್ಲಿ ಅಂದ್ರೆ ವಿಸಿಬಿಲಿಟಿ ಅಲ್ವಾ, ಲೈಟ್ ಗೀಟ್ ಎಲ್ಲ ಚೆನ್ನಾಗಿ ಬರುತ್ತೆ.
ಹೌದು, ವಿಸಿಬಿಲಿಟಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಸರ್.
ವೈಟ್ ಮಾಡ್ಕೊಳ್ಳುವ.
ಒಂದು ಹತ್ತು ಅಡಿನೇ ಬೇಕದು.
ಹಾ,
ಹತ್ತು ಹತ್ತು ಇಲ್ಲ ಅಂದ್ರೆ.
ಹದಿಮೂರು ಅಡಿ ಇದೆ.
ಹಾ ಸರ್,
ಅರುಣ್ ಅವ್ರೆ, ಹದಿಮೂರು ಅಡಿ.
ನೀವು ಎಷ್ಟು ಎಲಿವೇಟ್ ಮಾಡ್ತೀವಿ ಅಷ್ಟು ಜನಕ್ಕೆ ಅಲ್ಲಿಂದ ಕಾಣ್ತದೆ.
ಸ್ವಲ್ಪ ಆದಷ್ಟು.
ಅದೇ ನಿಲ್ಸ್ಬೇಕಾದ್ರೆ ದಿಕ್ಕು ಅಂತ ನೋಡ್ಕೊಳ್ಳೋಣ.
ಅದನ್ನ ನೀವು ಪ್ಲಾನ್ ಮಾಡಿ. ಈಗೆಲ್ಲ ರೆಡಿ ಇದೆ, ಟೆಂಡರ್ ಫ್ಲೋಟ್ ಆಗ್ತದೆ ಅಷ್ಟೇ.
ಕುದುರೆ ಮೇಲೆ ಮಂಡ ಹೊಡಬಿಟ್ರೆ ಮಂಡ್ಯದಲ್ಲೇ ನಿಂತಿರ್ಲಿ.
ಮೂರ್ ಜನ ತೆಗೆದ್ಬಿಡುವ, ಪಾರ್ಕ್ ಮಾಡೋಣ.
ಹಾ, ಆ ಗೋಡೆ ಗಂಟೆ ತೆಗೆದ್ಬಿಡುವ.
ಗುತ್ತಿಗೆದಾರ ಸಂಘಕ್ಕೆ ಬೇರೆ ಕಡೆ.
ಅಂದ್ರೆ ನೀವೊಂದು ಇಂಪರ್ಸನ್ ಸ್ಪೇಸ್ ಬಂದವರೊಂದು ಸ್ಪೇಸ್ ಈಗ ಮೂರು ದಿಕ್ಕಿರೋದ್ರಿಂದ ಸೊ ಈ ಕಡೆ ಮೂರು ಕಡೆ ಕಾಣಂಗೆ ಮಾಡಿ.
ಬೇಸ್ ಯಾವ ಕಡೆ ಬರುತ್ತೆ ಸರ್?
ಈಗ ಲೇಡಿ ಬಿ ಇದೆಲ್ಲ ಅಲ್ಲಿಗೆ ಬರ್ಲಿ, ಹಿಂದೆಗಡೆ ಬ್ರೀತಿಂಗ್ ಫೇಸ್ ಮಾಡೋದು ಅವಾಗಲೇ ಚೆನ್ನಾಗಿ.
ಆಯ್ತು.
ಹೌದು ಹೌದು, ನೀವ್ ಇದು ಒಳಗೆ ಹೋಗೋದೇ ಬೇಡಿ. ಇದು ಏನಂದ್ರೆ ಆದಷ್ಟು
ಯಾಕಂದ್ರೆ ಅಲ್ಲಿವರೆಗೂ ಇಲ್ಲಿವರೆಗೂ ಜಾಗ ಇದೆ ನಮ್ಗೆ.
ಓ
ಆಮೇಲೆ ಈಗ ಸಾಹೇಬ್ರು ಹೇಳ್ದಂಗೆ
ಈ ಕಂಬ ಇದೆ ಇಲ್ಲಿವರೆಗೂ ಜಾಗ ಇದೆ.
ನಾವು ಹಾರಾಕಿ ಈಗ ಅಲ್ಲೇ ಏನ್ ಮಾಡಿದಾಗ ಸಣ್ಣ ಪುಟ್ಟ ಅಲ್ಲೇ ಫಂಕ್ಷನ್ ಮಾಡಿ, ಯಾಕೆಂದ್ರೆ ನೂರ್ ನೂರೈವತ್ತು ಜನ ಸೇರ್ತಾರೆ, ಅವೆಲ್ಲ ವ್ಯವಸ್ಥೆ ಮಾಡುವಂತ ಆ ಥರ ಪ್ಲಾನ್ ಮಾಡಿ
ಹೌದು, ಸರಿ,
ಮಾಡೋದು. ಮತ್ತೆ ಇದೊಂದು ಒಳ್ಳೆ ಲ್ಯಾಂಡ್ ಮಾರ್ಕ್ ಸಾಹೇಬ್ರ ಹೆಸರು ಆ ತರ ಯಾವ ಕಲ್ಪನೆ ಮಾಡಿದ್ರು ಅದು ಮಾಡೋದು ಒಳ್ಳೆ ಕಲ್ಪನೆ ಇದೆ, ಮಾಡ್ತೀರಿ ತುಂಬಾ.
ನಿಜ, ಹೌದು. ಇಲ್ಲ, ಹಂಗೆ ಮಾಡೋಣ, ವಿಶೇಷವಾಗಿ ಮಾಡೋಣ. ಎಲ್ಲ ರೀತಿಯಲ್ಲೂ
ಯಾವತ್ತಿನ ನಂದು ಒಂದು ತೆಗೆಯುವನಿ ಅವ್ರನ್ನ ಈ ಕಡೆ
ಓವರ್ ಆಲ್ ಅಪಿಯರೆನ್ಸ್ ಅಂತ ಹಿಡಿದು ಇಲ್ಲೊಂದು ಐದು ಕೇಳಿದಾರೆ ಸರ್,
ಐದು
ಐದು.
ಐದು ಕೇಳ್ತಾರೆ
ಮಂಡ್ಯದು ಒಂದೇನ ಸರ್?
ಅಲ್ಲ, ಅವರು
ಚಿಕ್ಕ ಚಿಕ್ಕ ಇದು ಎಷ್ಟಡಿ ಹೈಟ್ ಬರುತ್ತೆ?
ಹದಿಮೂರು
ಹದಿಮೂರು ಅಡಿ ಹೈಟ್ ಬೇಸ್ ಮೇಲೆ.
ಸರ್. ಬೇಸ್ ಅಲ್ದೇನೆ
ಬೇಸ್ ಹದಿಮೂರು, ಅದ್ರ ಮೇಲೆ ಹದಿಮೂರು.
ಓ.
ಮತ್ತೆ ಸಾತ್ನೂರಿನ ಇತಿಹಾಸ ಪ್ರಸಿದ್ಧ ವೀರವೇಶ್ವರ ದೇವಸ್ಥಾನದ ಆವರಣದಲ್ಲಿ ವೀರವೇಶ್ವರ ಕನಕಧಾಮ ಅಂತೇಳಿ ಕನಕದಾಸರಿಗೂ ಕೂಡ ಗೌರವ ಕೊಡ್ಬೇಕು ಅಂತೇಳಿ ಕನಕಧಾಮ ನಿರ್ಮಾಣ ಮಾಡಬೇಕು, ಅಲ್ಲಿ ಕನಕದಾಸರ ಅಪ್ರತಿಮ ಪ್ರತಿಮೆ ಬರಬೇಕು ಅಂತ ಹೇಳಿ ಅದನ್ನು ಅರುಣ ಯೋಗಿ ರಾಜ್ ಅವ್ರ ಕೈಲೇ ಮಾಡಿಸ್ತೀವಿ.
ಸೀರಿಯಸ್
ಅದಕ್ಕೆ ಒಂದು ಕೋಟಿಯನ್ನ
ಕಾಗಿನೆಲೆಯವರಿಗೆ ನಮ್ಮ ತಾತವ್ರು ಮಾಡಿದ್ದಾರೆ ಕಾಗಿನೆಲೆ.
ನೋಡಿ ಅವ್ರ ತಾತ ಅವ್ರು ಮಾಡಿದ್ದಾರೆ ಕಾಗಿನೆಲೆ, ಒಂದು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೀನಿ. ಅದರಲ್ಲಿ ಪಾರ್ಕ್ ಮಾಡ್ತೀವಿ. ದಾನಿಗಳು ಮುಂದೆ ಬಂದಿದ್ದಾರೆ. ನೀವು ನೀವು ಒಂದು ಕೋಟಿಯಲ್ಲಿ ಪಾರ್ಕ್ ಮಾಡಿ, ನಾವು ಸ್ಟ್ಯಾಚ್ಯೂಗೆ ಏನ್ ಖರ್ಚು ಬರುತ್ತೋ ಅದನ್ನ ನಮ್ಮ ವೆಂಕಟೇಶ್ ಅವರು ಕೊಡ್ತೀನಿ ಅಂತ ಹೇಳಿದ್ರೆ, ದಾನಿಗಳು ಸ್ವಲ್ಪ ಸ್ವಲ್ಪ ಕೊಡ್ತೀವಿ ಅಂತ ಹೇಳಿದಾರೆ ನಮ್ಮ ನರಹರಿಯವರು ಅವರು ಇವರೆಲ್ಲ. ಆ ದಾನಿಗಳ ಹಣದಲ್ಲಿ ಒಂದು ಅಪ್ರತಿಮ ಕನಕದಾಸರ ಪ್ರತಿಮೆಯನ್ನ ಅಲ್ಲಿ ಒಂದು ಕೋಟಿ ರೂಪಾಯಲ್ಲಿ ಪಾರ್ಕ್ ಮತ್ತೆ ಕನಕಧಾಮವನ್ನ ನಿರ್ಮಾಣ ಮಾಡ್ತೀವಿ.
ಇವರು ಬರೆಯಪ್ಪ ನಿಮ್ಗೆ ಯಾರಿಗೆ
ಫಾರೆಸ್ಟರ್
ಇಲ್ಲಿಂದನೇ ಇಲ್ಲಿ ಐವತ್ತಡಿ ಜಾಗ ಇದೆ. ಹಾ, ಮರದಿಂದನೇ ಹಾಕೊಳ್ಳಿ.
ಐವತ್ತು ಅಡಿ ಇದೆ ಸರ್.
ಟ್ರಾಫಿಕ್ ಟ್ರಾಫಿಕ್ ಅವ್ರಿಗೆ ಹೇಳಿ ಈ ಲೈಟ್ ಎ ಸಿದ್ದರಾಜ್ ಅವರೇ, ಇದು ಪೊಲೀಸರು ಬರ್ದು ಇದನ್ನ ಬರೆಯಕ್ಕೆ ಹೇಳಿ. ಅಲ್ಲ, ಈ ಸಿಗ್ನಲ್ದು ಅದೇನ್ ಬೇಸ್ ಇದೆ, ಡೆಡ್ ಇದೆ, ಕಾರ್ಪೊರೇ ಕಾರ್ಪೊರೇಷನ್ ಅದು ಬರ್ದು ಇದನ್ನ ತೆಗೀರಿ, ಚೆನ್ನಾಗಿ ಕಾಣಲ್ಲ.
ಹೌದು ಸರ್. ಆಯ್ತು ಸರ್,
ಈ ಕಂಬ ಅದೊತ್ತಾಗೆ ಕೇಳಿ.
ಆಯ್ತು ಸರ್, ಇದು ಚೇಂಜ್ ಮಾಡಿ.
ಸತೀಶ್, ಎಷ್ಟು ಒಳಗಡೆ ಕೊಡ್ತೀರಾ?
ಸರ್, ನಮಗೆ ten feet by ten feet ಸಾಕು.
ನಾವು ಇಪ್ಪತ್ತಡಿವರೆಗೂ ತಗೊಂಡಿದ್ದೀವಿ ಸುತ್ತ ನಾವು ಲ್ಯಾಂಡ್ಸ್ಕೇಪಿಂಗ್ ಬೇಕು ಈ ಮರ ಮತ್ತೆ ಈ ಬಿಲ್ಡಿಂಗ್ ಏನಿದೆ ಇದು ತೆಗಿತೀವಿ, ಈ ಬ್ರಾಂಚಸ್ ಎಲ್ಲ ತೆಗೆದ್ಬಿಡ್ತೀವಿ ಸರ್.
ನಲವತ್ತಡಿ ಈಗ ಮರದಿಂದ ಹಾಕೋದು.
ನಮ್ಗೆ ಇದು ಶಿಫ್ಟ್ ಆಗಬೇಕು.
ಹಾಕ್ತೀವಿ, ನಾಳೆ ಬೆಳಿಗ್ಗೆ ಹಾಕ್ತೀವಿ, ಅದೇನ್ ತೊಂದ್ರೆ ಇಲ್ಲ. ಅದು ವೇಸ್ಟ್ ಡೆಡ್ ಅದು.
ಶಿಫ್ಟ್ ಆದ್ರೆ ಇಲ್ಲಿ ನೀಟಾಗಿ ಲ್ಯಾಂಡ್ಸ್ಕೇಪಿಂಗ್ ಎಲ್ಲ ನೀಟಾಗಿ ಬರುತ್ತೆ.
ಅಲ್ಲ, ಅದು ವೇಸ್ಟ್ ಡೆಡ್. ಏ ಕಾರ್ಪೊರೇಟ್ ಏನ್ ಮಾಡ್ತೀವಿ, ಅದು ಬರ್ದ್ಬಿಟ್ಟು ತೆಗೀರಿ ಅದು.
ಈಗ ತಾನೇ ನಮ್ಮ ಶಾಸಕರು ಮಂಡ್ಯದ ಮೇಲೆ ಇರೋ ಪ್ರೀತಿ ಮತ್ತೆ ಅಭಿವೃದ್ಧಿಗಳ ಬಗ್ಗೆ ಬಹಳಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಮಾಡಬೇಕು ಅಂತ ಹೇಳಿ ಬಹಳ ಪ್ರೀತಿಯಿಂದ ಒಂದು ಆಹ್ವಾನ ಕೊಟ್ಟಿದ್ರು. ಆ ಒಂದು ಆಹ್ವಾನದ ಮೇರೆಗೆ ಇವತ್ತು ಈ ಸ್ಥಳ ಪರಿಶೀಲನೆಗೆ ಬರಕ್ಕೆ ಎಂದು ಹೇಳಿದ್ರು. ಆ ವಿಷಯವಾಗಿ ಇವತ್ತು ಮಂಡ್ಯಕ್ಕೆ ಬಂದಿದ್ದೆ. ಆ ಕೆಂಪೇಗೌಡರ ಪ್ರತಿಮೆ ಆ ಬಹಳ ಅರ್ಥಪೂರ್ಣವಾಗಿ ಮಂಡ್ಯದ ಬಹು ಜನರ ಆಸೆಯನ್ನು ಆಗಿದೆ ಅಂತ ಈಗ ತಾನೇ ಶಾಸಕರು ತಿಳಿಸಿದ್ದಾರೆ. ಜೊತೆಗೆ ಈ ಒಂದು ಪ್ರತಿಮೆ ನಿರ್ಮಾಣದ ಸಮಯದಲ್ಲಿ ಆ ಅವರ ಇತಿಹಾಸ, ಅವರ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಕೊಟ್ಟಿರೋ ಕೊಡುಗೆಗಳ ಬಗ್ಗೆನೂ ಸಹ ಗಮನ ಇಟ್ಕೊಂಡು ಉತ್ತಮ ಕಲಾಕೃತಿಯನ್ನ ನಾವು ನಿರ್ಮಿಸುವುದರಲ್ಲಿ ಆ ಮುಂದಾಗ್ತೀವಿ ಅಂತ ಹೇಳ್ತೀನಿ. ಜೊತೆಗೆ ಮಂಡ್ಯದಲ್ಲಿ ಇನ್ನೊಂದು ಬಹಳ ವಿಶೇಷ ವಿಷಯ ಏನಂದ್ರೆ, ನಮ್ಮ ತಾಯಿಯು ಸಹ ಮಂಡ್ಯದ ಮುಟ್ನಳ್ಳಿಯವರು. ಆ ನಿಟ್ಟಿನಲ್ಲಿ ನಾವು ಸಹ ಮಂಡ್ಯದ ಮಗನಾಗೆ ಆಗ್ತೀವಿ. ಆ ದೇಶದ ಎಲ್ಲೇ ಮಾಡಿದ್ರು ಸಹ ನಮ್ಮ ಊರು, ನಮ್ಮ ಪಕ್ಕದ ಊರು, ನಮ್ಮ ತಾಯಿಯ ಊರು ಮಾಡೋದು ಬಹಳ ಸಂತೋಷದ ವಿಷಯ. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೆ ನಾನು ಶಾಸಕರಿಗೆ ನಾನು ಧನ್ಯವಾದಗಳು ತಿಳಿಸ್ತೇನೆ.
Twenty six feet.
ಚೆನ್ನಾಗಿ ಬರ್ತದೆ. ಬೇಡ ಅಂದ್ರೆ ರಿಜಿಸ್ಟರ್ ಆಗ್ತಾ ಇರುತ್ತೆ ಎಲ್ಲಾರ ಮನ್ಸಿಗೆ.
ಹೌದು,
ಹೌದೌದು.
ಕತ್ತಿ
ಅದೇ
ಕುದುರೆ ಮೇಲೆ ಕುತ್ಕೊಂಡು ಬೇಡ ಅಂತ ಎಲ್ಲ ಕಡೆ ಕುದುರೆ ಮೇಲೆ ಇರೋದು ಒಳ್ಳೆ ಸ್ಟ್ರಾಂಗ್ ಆಗಿ
ಚೆನ್ನಾಗಾಗತ್ತೆ.
ಒಂದ್ ಲಕ್ಷ ಜನ ಸೇರಿಸಿ ಇನಾಗ್ರೇಷನ್ ಮಾಡ್ತೀವಿ.
ಅದನ್ನೆಲ್ಲ ಡಿಸೈಡ್ ಮಾಡ್ತೀವಿ.
ತಳ್ಕೊಂಡ್ ಬರಕ್ಕಾಗಲ್ಲ ನಾವು.
ಅಲ್ಲ, ನಮ್ಗೆ ಕೆಂಪೇಗೌಡರು ಮಂಡ್ಯದಲ್ಲಿ ಅಂದ್ರೆ ಸ್ವಲ್ಪ ಎಲ್ಲ ವಿಶೇಷ ನಡೀತಲ್ಲ.
ನಡೀತಾ ಅಲ್ಲಿ ಅಲ್ಲಿ ತೆಗೆದ್ವಲ್ಲ, ಅದೇ ತರ ಎಸ್ ಪಿ ಲೆಟರ್ ಬರಿ. ಗೊತ್ತಿರೋರ್ನೇ ಮರ್ತೋಗಿರ್ತೀವಿ. ಅವ್ರಿಗೆ ಮತ್ತೆ ಯಾವಾಗ ಅವ್ರಿಗೆ ಯಾಕೆ ಬೆಳಿಗ್ಗೆ ಮೂರ್ ಹಾಕೋರೆ ಚೆನ್ನಾಗ್ ಮೂಡ್ಲಿ.
ಅಣ್ಣ ಅಣ್ಣ ಸ್ವಲ್ಪ ಹಿಂದೆ ಹಿಂದೆ ಹಿಂದೆ.
ಬನ್ನಿ.
ಅವ್ರು ಇರೋದಿಲ್ಲ ಯಾವಾಗಲೂ.
ಚಿಕ್ಕ ಮಕ್ಳು ತರ ಒಂದ್ ವರ್ಷ ಸಿಗಾಕೊಂಬಿಟ್ಟೆ, ಐದ್ ಸಾವಿರಕ್ಕೆ ಕಟ್ ಮಾಡ್ಸ್ಬಿಟ್ಟು ಎಲ್ಲ ಕಡೆ.
ಅನುಪಮ ಮೇಡಮ್, ಇದೇನಿದು?
ಚಿಕ್ಕ ಮಕ್ಳು ತರ ಏನ್ ಕೇಕ್.
ಕೆಲ್ಸಗಳು ಹಂಗ ಆಯ್ತಾವಲ್ಲ.
Thank you.